ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತೀಯ ಸಾಧು ಸಂತರು ಕೇವಲ ತಮ್ಮ ಯೋಗ ಮತ್ತು ಧ್ಯಾನದ ಬಲದ ಮೇಲೆಯೇ ಇಡೀ ವಿಶ್ವವನ್ನು ಬೆರಗುಗೊಳಿಸಿರುವ ಉದಾಹರಣೆಗಳು ನಮ್ಮ ಮುಂದೆ ಸಾಕಷ್ಟಿವೆ. ಕಠಿಣ ಸಾಧನೆಗಳ ಮೂಲಕ ಇಂದ್ರಿಯಗಳ ಮೇಲೆ ಸಂಯಮ ಸಾಧಿಸಿ ಪ್ರತಿ ಹವಾಮಾನಕ್ಕೂ ದೇಹ ಒಗ್ಗಿಕೊಳ್ಳುವಂತೆ ಅನೇಕ ಸಾಧಕರು ಸಾಧಿಸಿಕೊಂಡಿದ್ದಾರೆ. ಇಂತಹ ಸಾಹಸಗಳಿಂದಲೇ ಭಾರತದ ಯೋಗ ಮತ್ತು ಆಧ್ಯಾತ್ಮ ಇವತ್ತು ವಿಶ್ವಗುರು ಎನಿಸಿಕೊಂಡಿದೆ. ಹೀಗಾಗಿ ಇಂತಹ ಕಠೋರ ಯೋಗ ಮತ್ತು ಆಧ್ಯಾತ್ಮವನ್ನು ಅನುಭವಿಸಲು ಇವತ್ತಿಗೂ ದೇಶ ವಿದೇಶಗಳಿಂದ ಅನೇಕರು ಭಾರತಕ್ಕೆ ಭೇಟಿ ಕೊಡ್ತಿದ್ದಾರೆ. ಅಂತಹ ಕಠೋರ ಸಾಧನೆ ಮಾಡಿರುವ ಮತ್ತು ಇವತ್ತಿಗೂ ಜನಾನುರಾಗಿಯಾಗಿ ಬದುಕುತ್ತಿರುವ ಒಬ್ಬ ಸಂತರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭಾರತದಲ್ಲಿ ಅನೇಕ ಸಂತರು ಇದ್ದಾರೆ. ಜನರಿಗೆ ಸರಿಯಾದ ದಿಕ್ಕನ್ನು ತೋರಿಸುವ ಹೆಚ್ಚಿನ ಸಂತರು ನದಿಯ ದಡದಲ್ಲಿ ಇವತ್ತಿಗೂ ವಾಸಿಸುತ್ತಿದ್ದಾರೆ. ಅವರು ಯೋಗ ಮತ್ತು ಧ್ಯಾನದ ಸಹಾಯದಿಂದ ಅನೇಕ ಬಾರಿ ಪವಾಡಗಳನ್ನು ಮಾಡುವ ಮೂಲಕ ಇಡೀ ಜಗತ್ತನ್ನ ಅಚ್ಚರಿಗೊಳಿಸಿದ್ದಾರೆ. ತಮ್ಮ ಕಠಿಣ ಸಾಧನೆಯ ಬಲದಿಂದ ಸಂತರು ಪ್ರಕೃತಿಯ ನಿಯಮಗಳನ್ನೇ ತಲೆಬಾಗಿಸಿದ್ದಾರೆ. ಇಂದು ನಾವು ನಿಮಗೆ ಅಂತಹ ಒಬ್ಬ ಸಂತರ ಬಗ್ಗೆ ಹೇಳಲು ಹೊರಟಿದ್ದೇವೆ. ಅವರ ಹೆಸರು ಸಂತ ಸಿಯಾರಾಮ್ ಬಾಬಾ. ಸ್ನೇಹಿತರೆ, ಇತ್ತೀಚೆಗೆ ಅಂದರೆ ಸುಮಾರು ಎರಡು ವರ್ಷಗಳ ಹಿಂದೆ ಜಾಲತಾಣದಲ್ಲಿ ವಿಡಿಯೋ ಒಂದು ವೈರಲ್ ಆಗಿತ್ತು. ಇದರಲ್ಲಿ ನೂರಾರು ವರ್ಷಗಳ ವಯೋವೃದ್ಧ ಸಂತರೊಬ್ಬರು ಬೆಂಕಿ ಕಡ್ಡಿ ಇಲ್ಲದೆ ದೀಪ ಹೊತ್ತಿಸುತ್ತಿದ್ದಾರೆ ಅಂತ ಹೇಳಲಾಗಿತ್ತು. ಈ ವಿಡಿಯೋ ಮಧ್ಯಪ್ರದೇಶದ ಖರ್ಗೋನ್ ಜಿಲ್ಲೆಯ ನರ್ಮದಾ ತೀರದಲ್ಲಿರುವ ಬತ್ಯಾನ್ ಆಶ್ರಮದ ಸಂತ ಸಿಯಾರಾಮ್ ಬಾಬಾ ಅವರದಾಗಿತ್ತು. ಹಾಗಾದ್ರೆ ಸಂತ ಸಿಯಾರಾಮ್ ಬಾಬಾ ಅವರು ಬೆಂಕಿ ಕಡ್ಡಿ ಇಲ್ಲದೆ ದೀಪ ಹಚ್ಚಿರುವ ಪವಾಡ ನಡೆದಿದ್ದು ನಿಜವಾ? ಜನರು ನಂಬಿರುವಂತೆ ಅಲ್ಲಿ ಪವಾಡ ನಡೆದಿತ್ತ? ಅಷ್ಟಕ್ಕೂ ವಿಡಿಯೋದಲ್ಲಿರೋದೇನು? ಇದೆಲ್ಲವನ್ನ ವಿವರಿಸ್ತಾ ಹೋಗ್ತೀನಿ. ಸಂತ ಸಿಯಾರಾಮ್ ಬಾಬಾ ಮಹಾರಾಷ್ಟ್ರದ ಮುಂಬೈನಲ್ಲಿ ಜನಿಸಿದವರು. ಅವರ ವಯಸ್ಸು ಈಗ ಸುಮಾರು ನೂರ ಹತ್ತು ವರ್ಷಗಳು. ಆದರೆ ಇನ್ನು ಕೆಲವರು ಅವರ ವಯಸ್ಸು ನೂರ ಮೂವತ್ತಕ್ಕೂ ಹೆಚ್ಚು ಅಂತ ಹೇಳ್ತಾರೆ. ಅವರು ತಮ್ಮ ಬಾಲ್ಯದಲ್ಲಿ ಒಬ್ಬ ಸಂತನನ್ನ ಭೇಟಿಯಾಗಿದ್ರು. ಆ ಸಂತನ ಸಂಪರ್ಕಕ್ಕೆ ಬಂದ ನಂತರ ಅವರು ಭಕ್ತಿಯಲ್ಲಿ ಮುಳುಗಿ ಹೋದ್ರು. ಬಳಿಕ ಮನೆಯನ್ನ ತೊರೆದ್ರು. ಆ ನಂತರ ಸಂತ ಸಿಯಾರಾಮ್ ಬಾಬಾ ಹಿಮಾಲಯದಲ್ಲಿ ಕೆಲವು ಕಾಲ ತಪಸ್ಸು ಮಾಡಿದ್ರು. ಇದರ ನಂತರ ಅವರ ಜೀವನ ಸಂಪೂರ್ಣವಾಗಿ ನಿಗೂಢವಾಗಿ ಬದಲಾಗ್ತಾ ಹೋಯಿತು. ಸಂತ ಸಿಯಾರಾಮ್ ಬಾಬಾ ಅವರು ಎಪ್ಪತ್ತೆರಡು ವರ್ಷಗಳ ಹಿಂದೆ ಮಧ್ಯಪ್ರದೇಶದ ಖರ್ಗೋನ್ನ ಭತ್ಯಾನ್ ಗ್ರಾಮದ ನರ್ಮದಾ ದಡದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನೆಲೆಸಿದ್ರು ಮತ್ತು ಅಂದಿನಿಂದ ಇಂದಿನವರೆಗೂ ಅವರು ಆ ಸ್ಥಳದಲ್ಲೇ ವಾಸಿಸುತ್ತಿದ್ದಾರೆ.
ಸಂತ ಸಿಯಾರಾಮ್ ಬಾಬಾ ಭಗವಾನ್ ಶ್ರೀರಾಮ ಮತ್ತು ಹನುಮಂತನ ಕಟ್ಟ ಭಕ್ತರಾಗಿದ್ದಾರೆ. ಇವರು ಪ್ರತಿದಿನ ಇಪ್ಪತ್ತೊಂದು ಗಂಟೆಗಳ ಕಾಲ ರಾಮಾಯಣವನ್ನ ಪಠಿಸ್ತಾರೆ. ರಾಮನ ಮೇಲಿನ ಅವರ ಭಕ್ತಿಯನ್ನ ಕಂಡು ಎಲ್ಲರೂ ಆಶ್ಚರ್ಯ ಪಡ್ತಾರೆ. ತಮ್ಮ ಜೀವನದ ನೂರು ವರ್ಷಗಳ ಸುದೀರ್ಘ ಮೈಲಿಗಲ್ಲನ್ನ ದಾಟಿದ್ದರೂ ಕೂಡ ಅವರು ಇನ್ನೂ ಕನ್ನಡಕವನ್ನ ಧರಿಸೋದಿಲ್ಲ. ಅದೊಮ್ಮೆ ಅವರು ಮೌನ ತಪಸ್ಸು ನಡೆಸಿದ್ದು ಅದು ಸುದೀರ್ಘ ಅಂದರೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ನಡೀತು. ಸಿಯಾರಾಮ್ ಬಾಬಾ ಅವರು ಹನ್ನೆರಡು ವರ್ಷಗಳ ಕಾಲ ಒಂದೇ ಒಂದು ಪದವನ್ನ ಹೇಳದೆ ರಾಮನನ್ನ ಪೂಜಿಸ್ತಾರೆ. ಹನ್ನೆರಡು ವರ್ಷಗಳ ನಂತರ ಅವರ ಬಾಯಿಯಿಂದ ಬಂದ ಮೊದಲ ಪದವೆಂದರೆ ಅದು ಸಿಯಾರಾಮ್ ಎಂದು. ಹಾಗಾಗಿ ಅಂದಿನಿಂದ ಅವರ ಹೆಸರು ಸಂತ ಸಿಯಾರಾಮ್ ಬಾಬಾ ಅಂತಾನೆ ಜನಪ್ರಿಯವಾಯಿತು. ಅಷ್ಟೇ ಅಲ್ಲ, ಹತ್ತು ವರ್ಷಗಳ ಕಾಲ ನಿಂತು ಕಠಿಣ ತಪಸ್ಸು ಮಾಡ್ತಾರೆ. ಇದು ತಪಸ್ವಿಗಳ ಲೋಕದಲ್ಲಿ ಅತ್ಯಂತ ಕಠಿಣವಾದ ತಪಸ್ಸು. ಇದರಲ್ಲಿ ವಿಶ್ರಾಂತಿಯಿಂದ ಹಿಡಿದು ಕೆಲಸ, ನಿತ್ಯ ಕರ್ಮಗಳು ಮಾಡುವವರೆಗೂ ಪ್ರತಿಯೊಂದು ನಿಂತಲ್ಲೇ ನಡೆಯುತ್ತೆ. ಅದೊಂದು ದಿನ ಮಧ್ಯಪ್ರದೇಶದಲ್ಲಿ ನರ್ಮದಾ ನದಿಯಲ್ಲಿ ಭಾರಿ ಪ್ರವಾಹ ಉಂಟಾಗಿತ್ತು. ರಣಭೀಕರವಾಗಿ ಸುರಿದ ಮಳೆಯಿಂದ ನರ್ಮದೆ ಉಕ್ಕಿ ಹರಿತಿದ್ಲು. ಈ ವೇಳೆ ನದಿಯ ನೀರು ಬಾಬಾನ ಹೊಕ್ಕುಳದವರೆಗೆ ತಲುಪಿತ್ತಂತೆ. ಆಗಲೂ ಬಾಬಾರವರು ತಮ್ಮ ತಪಸ್ಸಿನಿಂದ ಕದಲಲಿಲ್ಲ. ಕಠಿಣ ಧ್ಯಾನ ಮತ್ತು ಯೋಗದಿಂದ ಅವರು ಕೊನೆಗೆ ಸಿದ್ಧಿಯನ್ನ ಪಡೆದರು. ಸಂತ ಸಿಯಾರಾಮ್ ಬಾಬಾರ ಆಶ್ರಮ ಸದಾ ಭಕ್ತರಿಂದ ತುಂಬಿ ತುಳುಕುತ್ತಿರುತ್ತೆ. ಜನರು ತಮ್ಮನ್ನ ತಾವು ಅದೃಷ್ಟವಂತರು ಅಂತ ಹೇಳಿಕೊಂಡು ಒಮ್ಮೆಯಾದರೂ ಬಾಬಾನ ದರ್ಶನ ಪಡೆಯಲು ಬಯಸ್ತಾರೆ. ಮಳೆಯಾಗಲಿ ಬಿಸಿಯಾಗಲಿ ಕೊರೆಯುವ ಚಳಿ ಇರಲಿ, ಸಿಯಾರಾಮ್ ಬಾಬಾರವರು ತಮ್ಮ ಮೈಮೇಲೆ ಒಂದೇ ಒಂದು ತುಂಡು ಬಟ್ಟೆ ಮಾತ್ರ ಧರಿಸ್ತಾರೆ. ಸಿಯಾರಾಮ್ ಬಾಬಾ ತಮ್ಮ ಆಧ್ಯಾತ್ಮಿಕ ಅಭ್ಯಾಸದ ಆಧಾರದ ಮೇಲೆ ತಮ್ಮ ದೇಹವನ್ನ ಯಾವುದೇ ಋತುಮಾನವಿದ್ದರೂ ಯಾವುದೇ ಪರಿಣಾಮ ಬೀರದ ರೀತಿಯಲ್ಲಿ ರೂಪಿಸಿಕೊಂಡಿದ್ದಾರೆ. ಸಂತ ಸಿಯಾರಾಮ್ ಬಾಬಾ ಅವರು ದಾನದ ರೂಪದಲ್ಲಿ ಹತ್ತು ರೂಪಾಯಿ ಮಾತ್ರ ಪಡಿತಾರೆ. ಅದಕ್ಕಿಂತ ಹೆಚ್ಚು ತೆಗೆದುಕೊಳ್ಳಬಾರದು ಎಂಬ ನಿಯಮವನ್ನ ತಾವೇ ಸ್ವತಃ ವಿಧಿಸಿಕೊಂಡಿದ್ದಾರೆ. ಇದರ ಹೊರತಾಗಿಯೂ ಯಾರಾದರೂ ಹೆಚ್ಚಿನ ಹಣವನ್ನು ಕೊಟ್ಟರೆ ಉಳಿದ ಹಣವನ್ನ ಸಿಯಾರಾಮ್ ಬಾಬಾ ಅವರಿಗೆ ಹಿಂದಿರುಗಿಸಿಕೊಟ್ಟು ಬಿಡ್ತಾರೆ. ಇದಲ್ಲದೆ ಸಿಯಾರಾಮ್ ಬಾಬಾ ಇದುವರೆಗೂ ಹಲವು ದೇವಾಲಯಗಳಿಗೆ ಕೋಟ್ಯಾಂತರ ರೂಪಾಯಿ ದೇಣಿಗೆ ನೀಡಿದ್ದಾರೆ. ನರ್ಮದಾ ನದಿಯ ಪ್ರವಾಹದಿಂದ ರಕ್ಷಿಸಲು ಖುದ್ದು ಸಿಯಾರಾಮ್ ಬಾಬಾ ಅವರೇ ಘಾಟ್ ಪ್ರದೇಶದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅಲ್ಲದೆ ಸಂತ್ರಸ್ತರಿಗಾಗಿ ಈ ಪ್ರದೇಶದಲ್ಲಿ ಶೆಡ್ಗಳನ್ನು ನಿರ್ಮಿಸಿದ್ದಾರೆ. ಇದಕ್ಕಾಗಿ ಸುಮಾರು ಎರಡು ಕೋಟಿ ಐವತ್ತೇಳು ಲಕ್ಷ ರೂಪಾಯಿ ದೇಣಿಗೆ ಬಾಬಾ ಒಬ್ಬರೇ ನೀಡಿದ್ದಾರೆ. ಇದಲ್ಲದೆ ಅನೇಕ ಧರ್ಮಶಾಲಾ ಮತ್ತು ದೇಗುಲಗಳಿಗೆ ಈ ಸಿಯಾರಾಮ್ ಬಾಬಾ ದೇಣಿಗೆಗಳನ್ನು ನೀಡಿದ್ದಾರೆ. ನರ್ಮದೆಯ ದಡದಲ್ಲಿರುವ ಬಾಬಾರವರ ಆಶ್ರಮಕ್ಕೆ ದೇಶ ವಿದೇಶಗಳಿಂದ ಅನೇಕರು ಬಾಬಾರ ದರ್ಶನಕ್ಕೆ ಬರ್ತಾರೆ. ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಭೇಟಿ ನೀಡ್ತಾರೆ. ಮಳೆಗಾಲದಲ್ಲಿ ಈ ಭಾಗದ ಜನರು ಇಲ್ಲಿಂದ ತೆರಳುತ್ತಾರೆ ಎಂದು ಹೇಳಲಾಗುತ್ತೆ. ಯಾಕಂದ್ರೆ ಮಳೆಗಾಲದಲ್ಲಿ ಆಗಾಗ್ಗೆ ನದಿ ದಾಟುವ ಅಪಾಯವಿದೆ. ಆದರೆ ಬಾಬಾ ಇಲ್ಲಿಂದ ಒಂದಿಂಚು ಕದಲೋದೇ ಇಲ್ಲ. ಅಲ್ಲದೆ ಸಿಯಾರಾಮ್ ಬಾಬಾ ಮಾತೆ ನರ್ಮದಾ ಅವರೊಂದಿಗೆ ಮಾತನಾಡುವ ಸಮಯ ಇದು ಎಂದು ಜನರು ನಂಬ್ತಾರೆ.
ಇಂದು ಸಿಯಾರಾಮ್ ಬಾಬಾರ ಈ ಆಶ್ರಮವು ಮಾಲ್ವಾ ನಿಮಾರಾ ಪ್ರದೇಶದಲ್ಲಿ ಜನಪ್ರಿಯ ತೀರ್ಥಯಾತ್ರೆಯಾಗಿದೆ. ಅಸಂಖ್ಯಾತ ಪ್ರಶ್ನೆಗಳೊಂದಿಗೆ ಜನ ಇಲ್ಲಿಗೆ ಬರ್ತಾರೆ. ಆದರೆ ಬಾಬಾ ಏನನ್ನೂ ಹೇಳೋದಿಲ್ಲ. ತಮ್ಮ ಮೌನದ ಸೇತುವೆಯ ಮೂಲಕವೇ ನರಳುತ್ತಿರುವ ಜನರಿಗೆ ದೇವರನ್ನ ತಲುಪುವ ದಾರಿ ಹೇಳಿಕೊಡ್ತಾರೆ. ಇತ್ತೀಚೆಗೆ ಸುಮಾರು ಎರಡು ವರ್ಷಗಳ ಹಿಂದೆ ಬೆಂಕಿ ಕಡ್ಡಿ ಇಲ್ಲದೆ ದೀಪ ಹಚ್ಚಿರುವ ವಿಡಿಯೋ ವೈರಲ್ ಆಗಿತ್ತು. ಇವತ್ತಿಗೂ ಇದು ವೈರಲ್ ಆಗುತ್ತಲೇ ಇದೆ. ಆದರೆ ಇದರ ಬಳಿಕ ಬಾಬಾರವರು ಎಲ್ಲಿಯೂ ಬೆಂಕಿ ಕಡ್ಡಿ ಇಲ್ಲದೆ ದೀಪ ಹಚ್ಚಿರುವ ಘಟನೆಗಳು ನಡೆದಿಲ್ಲ. ಇನ್ನು ಬಾಬಾರವರನ್ನ ತಲುಪುವುದು ಹೇಗೆ ಅಂತ ನೋಡೋದಾದ್ರೆ, ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆಯ ಗೋಗಾನ್ವಾ ತಹಸಿಲ್ನ bhatyan ಗ್ರಾಮದಲ್ಲಿ ಇವರ ಆಶ್ರಮ ಇದೆ. ಇದು ಖರ್ಗೋನ್ ಜಿಲ್ಲಾ ಕೇಂದ್ರದಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ನೀವು ಇಂದೋರ್ನಿಂದ ಖಾರ್ಗೋನ್ಗೆ ಹೊರಟ್ರೆ ನೂರ ಐವತ್ತು ಕಿಲೋಮೀಟರ್ ದೂರವನ್ನ ಕ್ರಮಿಸಬೇಕಾಗತ್ತೆ. ಇಂದೋರ್ನಿಂದ ಇಲ್ಲಿಗೆ ತಲುಪಲು ನಿಮಗೆ ಅನೇಕ ಬಸ್ಗಳು ದೊರೀತಾವೆ. ಮಾಲ್ವಾ ನಿಮಾರ್ನಿಂದ ಯಾವುದೇ ರೈಲ್ವೆ ಸಂಪರ್ಕ ಹೊಂದಿಲ್ಲ. ಆದ್ದರಿಂದ ನೀವು ಬಸ್ಗಳಲ್ಲಿ ಮಾತ್ರ ತೆರಳಬೇಕಾಗತ್ತೆ. ಖಾಸಗಿ ಕಾರಿನ ಮೂಲಕವೂ ಇಲ್ಲಿಗೆ ತಲುಪಬಹುದು. ಇದಿಷ್ಟು ಸಂತ ಸಿಯಾರಾಮ್ ಬಾಬಾರವರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.